ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿ ಗೊಂದಲದ ಗೂಡಾಗಿದೆ. ರಾಜ್ಯ ಬಿಜೆಪಿಯ ಗೊಂದಲದ ಗೂಡಿನ ವಾತಾವರಣಕ್ಕೆ ಹೇಗಾದರೂ ಮಾಡಿ ಫುಲ್ ಸ್ಟಾಪ್ ಇಡಬೇಕು ಅಂತ ತೀರ್ಮಾನ ಮಾಡಿದಂತಹ ಹೈಕಮಾಂಡ್ ಒತ್ತಡಕ್ಕೆ ಮಣಿಯದೆ ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸಲು ಈಗ ತೀರ್ಮಾನ ಮಾಡಿದೆ. ಹೈಕಮಾಂಡ್ಗೆ ಯಾರೆಲ್ಲ ಒತ್ತಡವನ್ನು ಹಾಕಿದ್ರು, ಯಾರೆಲ್ಲ ಬಿಜೆಪಿಯ ಭಿನ್ನಮತೀಯರಾಗಿದ್ರು, ಯಾರೆಲ್ಲ ವಿಜಯೇಂದ್ರ ಅವರ ನಾಯಕತ್ವ ನಮಗೆ ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ರು, ಎಲ್ಲರಿಗೂ ಕೂಡ ಬಿಜೆಪಿ ಹೈಕಮಾಂಡ್ ಶಾಕ್ ಕೊಟ್ಟಿದೆ. ವಿಜಯೇಂದ್ರ ಅವರೇ ಮುಂದಿನ ರಾಜ್ಯಾಧ್ಯಕ್ಷರಿರ್ತಾರೆ, ಅವರನ್ನು ಬದಲಾಯಿಸುವ ಯಾವುದೇ ರೀತಿಯಾದಂತಹ ತೀರ್ಮಾನ ನಾವು ಮಾಡೋದಿಲ್ಲ. ಯಾಕೆಂದರೆ ಈ ಹಿಂದೆ ಯಡಿಯೂರಪ್ಪನವರನ್ನು ಬದಲಾಯಿಸಿ ಮಾಡಿದಂತಹ ಎಡವಟ್ಟಿಗೆ ಆಲ್ರೆಡಿ ನಾವು ಪಾಠ ಕಲ್ತಿದ್ದೀವಿ. ಆದರೆ ಈಗ ಅಂತಹ ತಪ್ಪನ್ನು ನಾವು ಮಾಡೋದಿಲ್ಲ. ವಿಜಯೇಂದ್ರ ಅವರನ್ನು ಕೆಳಗಡೆ ಇಳಿಸುವಂತಹ ಯಾವುದೇ ರೀತಿಯಾದಂತಹ ಪ್ರಯತ್ನವನ್ನು ಮಾಡಬೇಡಿ. ಅದು ಏನಾದರೂ ನೀವು ಪ್ರಯತ್ನವನ್ನು ಮಾಡಿದ್ರೆ ಅದು ನಿಮ್ಮ ವ್ಯರ್ಥ ಪ್ರಯತ್ನ ಆಗತ್ತೆ. ವ್ಯರ್ಥ ಪ್ರಯತ್ನ ಆಗದೇ ಇರೋದಕ್ಕೆ ನೀವು ನಿಮ್ಮ ಕೆಲಸವನ್ನು ಜವಾಬ್ದಾರಿಯಾಗಿ ಮಾಡಿ, ನಿಮಗೆ ಕೊಟ್ಟಿರುವ ಕೆಲಸವನ್ನು ಜವಾಬ್ದಾರಿಯುತವಾಗಿ ಮಾಡಿ ಅಂತ ಎಲ್ಲರಿಗೂ ಕೂಡ ಬಿಜೆಪಿ ಹೈಕಮಾಂಡ್ ಖಡಕ್ ಆಗಿರುವಂತಹ ಸೂಚನೆ ಕೊಟ್ಟಿದೆ. ಈ ಖಡಕ್ ಆಗಿರುವಂತಹ ಸೂಚನೆ ಕೊಟ್ಟಂತಹ ಬೆನ್ನಲ್ಲೇ ಬಿಜೆಪಿಯ ಬಂಡಾಯ ನಾಯಕ, ಬಿಜೆಪಿಯ ರೆಬಲ್ ನಾಯಕ ಬಸವನಗೌಡ ಪಾಟೀಲ್ Yatnal ಬಿಜೆಪಿಯಿಂದ ಹೊರನಡೆಯುವ ಯೋಚನೆ ಮಾಡಿದ್ದಾರೆ. ಹಾಗಾದ್ರೆ ಗೆಳೆಯರೆ, ಬಸವನಗೌಡ ಪಾಟೀಲ್ Yatnal ಈಗ ಮುಂದೆ ಎಲ್ಲಿ ಹೋಗ್ತಾರೆ? ಬಸವನಗೌಡ ಪಾಟೀಲ್ Yatnal ಅವರಿಗೆ ಮುಂದೆ ಯಾರು ಕೈ ಹಿಡಿತಾರೆ? ಬಿಜೆಪಿ ಹೊರತುಪಡಿಸಿದ್ರೆ ಬಸವನಗೌಡ ಪಾಟ ಪಾಟೀಲ್ Yatnal ಎಲ್ಲಿ ತಮ್ಮ ರಾಜಕೀಯ ಭವಿಷ್ಯವನ್ನ ಅವರು ಮುಂದೆ ನೋಡ್ಕೊಳ್ತಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಬಸವನಗೌಡ ಪಾಟೀಲ್ Yatnal ಆಗಾಗ ಬಿ ಎಸ್ ಯಡಿಯೂರಪ್ಪ ಅವರ ಫ್ಯಾಮಿಲಿ ಮತ್ತು B S B Y Vijayeendra ಅವರನ್ನ ಟಾರ್ಗೆಟ್ ಮಾಡಿಕೊಂಡೇ ಮಾತನಾಡ್ತಾ ಇದ್ರು. ಇದು ಹೈಕಮಾಂಡ್ ನಾಯಕರು ಅವರನ್ನ ಕರೆದು ಎಷ್ಟೇ ಬುದ್ಧಿ ಹೇಳಿದ್ರು, ಆರ್ ಎಸ್ ಎಸ್ ಮುಖಂಡರ ಜೊತೆಗೆ ಸಂಧಾನ ಸಭೆ ಮಾಡಿಸಿದ್ರು ಕೂಡ ಇದ್ಯಾವುದನ್ನು ಹೈಕಮಾಂಡ್ನ ಒಂದು ಖಡಕ್ ಆಗಿರುವಂತಹ ಆದೇಶ ಆಗಿರ್ಬೋದು, ಆರ್ ಎಸ್ ಎಸ್ನಿಂದ ಸಂಧಾನ ಸಭೆ ಆಗಿರ್ಬೋದು, ಇದ್ಯಾವುದಕ್ಕೂ ಕೂಡ ಬಸವನಗೌಡ ಪಾಟೀಲ್ Yatnal ಅವರು ಕೂಡ ಲೆಕ್ಕ ಮಾಡಲಿ ಲೆಕ್ಕಿಸಲಿಲ್ಲ. ಆನಂತರ Ramesh Jarakiholi ಅವರು ಕೂಡ ಒಂದು ಹೆಜ್ಜೆ ಮುಂದೆ ಹೋಗಿ ನಾಲಾಯಕ್ ರಾಜ್ಯಾಧ್ಯಕ್ಷ ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಇದೆಲ್ಲವೂ ಕೂಡ ಹೈಕಮಾಂಡ್ ನಾಯಕರಿಗೆ ಸಿಕ್ಕಾಪಟ್ಟೆ ಕೆರಳಿಸಿದೆ. ಹಾಗಾಗಿ ಹೈಕಮಾಂಡ್ ನಾಯಕರು ನಿಮ್ಮ ದಾರಿ ನಿಮಗೆ, ನೀವು ಬಿ ಜೆ ಪಿಯಲ್ಲಿ ಇರಬೇಕಾದರೆ ವಿಜಯೇಂದ್ರ ಅವರ ನಾಯಕತ್ವವನ್ನು ಒಪ್ಪಿಕೊಂಡು ನೀವು ಇರಬೇಕು ಅನ್ನುವಂತಹ ಖಡಕ್ ಆಗಿರುವಂತಹ ಸೂಚನೆಯನ್ನು ಕೊಟ್ಟಿದೆ. ಅದರ ಜೊತೆಗೆ ನಿಮ್ಮ ಒಂದು ಆಸೆಯಂತೆ ಕೋರ್ ಕಮಿಟಿಯನ್ನು ನಾವು ಬದಲಾವಣೆ ಮಾಡ್ತೀವಿ ಅನ್ನುವಂತಹ ನಿರ್ಧಾರವನ್ನು ಈಗ ಆಲ್ರೆಡಿ ಈ ಮೂವತ್ತೇಳು ಜನ ರೆಬಲ್ ಯಾರಾಗಿದ್ದಾರಲ್ಲ ಎಲ್ಲರಿಗೂ ಕೂಡ ತಿಳಿಸಿದ್ದಾರೆ. ಆದರೆ ಮುಂದೆ ಏನು ಅನ್ನುವಂತಹ ಪ್ರಶ್ನೆ ಈಗ ಬಸವನಗೌಡ ಪಾಟೀಲ್ Yatnal ಒಂದು ಹೆಜ್ಜೆ ಮುಂದೆ ಇಟ್ಟುಬಿಟ್ಟಿದ್ದಾರೆ. ಬಸವನಗೌಡ ಪಾಟೀಲ್ Yatnal ಈಗ ಆರ್ ಸಿ ಬಿಯನ್ನು ಶುರು ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಆಲ್ರೆಡಿ ಎಲ್ಲ ವೇದಿಕೆಯನ್ನು ಕೂಡ ಈಗ ಬಸವನಗೌಡ ಪಾಟೀಲ್ Yatnal ಸಿದ್ಧ ಮಾಡಿಕೊಂಡಿದ್ದಾರೆ. ಏನಿದು R C B? R C B ಅಂದರೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅನ್ನುವಂತಹ ಒಂದು ಆ ಒಂದು ಬ್ರಿಗೇಡನ್ನು ಶುರು ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಹಿಂದೆ ಈಶ್ವರಪ್ಪನವರು ರಾಯಣ್ಣ ಬ್ರಿಗೇಡ್ ಅನ್ನುವಂತಹ ಒಂದು ಗುಂಪನ್ನು ಕಟ್ಟಿದ್ರು ಅಥವಾ ಅವರದ್ದೇ ಆದಂತಹ ಒಂದು ತಂಡವನ್ನು ಕಟ್ಟಿದ್ರು. ರಾಯಣ್ಣ ಬ್ರಿಗೇಡ್ ಮಾಡಬೇಡಿ ಅಂತ ಎಷ್ಟೇ ಹೇಳಿದರೂ ಕೂಡ ಈಶ್ವರಪ್ಪನವರು ಕೇಳಿಲ್ಲ ಲೋಕಸಭಾ ಚುನಾವಣೆ ಟೈಮಲ್ಲಿ. ಹಾಗಾಗಿ ಅವರನ್ನು ಪಕ್ಷದಿಂದಲೇ ಉಚ್ಚಾಟನೆ ಮಾಡುವಂತಹ ಪರಿಸ್ಥಿತಿ ಬಂತು. ಈಶ್ವರಪ್ಪನವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಮಾಡ್ತಾ ಇದ್ದಾರೆ. ಅದು ಯಾರ ಜೊತೆ? ಈಶ್ವರಪ್ಪನವರ ಜೊತೆ ಮಾಡ್ತಾ ಇದ್ದಾರೆ. ಈಶ್ವರಪ್ಪನವರ ಜೊತೆ ಬಸವನಗೌಡ ಪಾಟೀಲ್ ಯತ್ನಾಳ್ ಈಗ ಕೈ ಜೋಡಿಸಿದ್ದಾರೆ. ಈಗ Ramesh Jarakiholi ಅವರು ಇವರ ಹಿಂದೆ ಬರ್ತಾರೆ ಅನ್ನುವ ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ಗ್ಯಾರಂಟಿ ಇಲ್ಲ. ಯಾಕೆಂದರೆ Ramesh Jarakiholi ಅವರಿಗೆ ರಾಜಕಾರಣ ಬೇಕು, ಅವರಿಗೆ ಒಂದು ಪಕ್ಷ ಬೇಕು. ಬಿ ಜೆ ಪಿಯಿಂದ ಅವರು ಹೊರಗಡೆ ಬಂದರೆ ಕಾಂಗ್ರೆಸ್ ಅವ್ರಿಗೋಸ್ಕರ ಕಾಯ್ತಾ ಇದೆಯಾ ಗೊತ್ತಿಲ್ಲ. ಸೊ ಕಾಂಗ್ರೆಸ್ನಲ್ಲಿ ಆಲ್ರೆಡಿ ಅವರು ತ ರೆಬಲ್ ಆಗಿ ಹೊರಗಡೆ ಬಂದಂಥವ್ರು. ಈಗ ಮತ್ತೆ ಅವರು ಕಾಂಗ್ರೆಸ್ಸಿಗೆ ಸೇರಿಕೊಂಡ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಆದರೆ Ramesh Jarakiholi ಅವರಿಗೆ ಬಿ ಜೆ ಪಿ ಬೇಕು. ಹಾಗಾಗಿ Ramesh Jarakiholi ಅವರು ಸೈಲೆಂಟ್ ಆಗ್ತಾರೆ. ಆದರೆ ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಯಾವ ರೀತಿಯಾಗಿ ತೀರ್ಮಾನ ಮಾಡಿದ್ದಾರೆ ಅಂದರೆ ಡಿಸೆಂಬರ್ವರೆಗೂ ಹೈಕಮಾಂಡ್ಗೆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಡಿಸೆಂಬರ್ವರೆಗೂ ಕಾಲಾವಕಾಶವನ್ನು ಕೊಟ್ಟಿ ಕೊಟ್ಟಿದ್ದೀವಿ, ಅಷ್ಟರಲ್ಲಿ ನೀವು BY Vijayeendra ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸದಿದ್ರೆ ನನ್ನ ದಾರಿ ನಾನು ನೋಡ್ಕೊಳ್ತೀನಿ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾಗಿಯೇ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಈ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಏನಿದೆಯಲ್ಲ ಅದರ ಸದಸ್ಯರು ಯಾರು, ಅದರಲ್ಲಿ ಯಾರೆಲ್ಲ ಇರಲಿದ್ದಾರೆ, ಅದರ ಮುಂದಿನ ಉದ್ದೇಶ ಏನು, ಅದೆಲ್ಲದರ ಬಗ್ಗೆ ಒಂದು ಸಭೆಯನ್ನು ಮಾಡ್ತಾ ಇದ್ದಾರೆ. ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕು ಆರ್ ಸಿ ಬಿ ಏನಿದೆಯಲ್ಲ ಅದು ಲಾಂಚ್ ಕೂಡ ಆಗುತ್ತೆ. ಒಂದು ವೇಳೆ ಅದು ಲಾಂಚ್ ಆದರೆ ಹೈಕಮಾಂಡ್ ನಾಯಕರು ಗ್ಯಾರಂಟಿ ಒಪ್ಪೋದಿಲ್ಲ. ಈಶ್ವರಪ್ಪನವರಿಗೆ ಏನು ಗತಿ ಆಯ್ತಲ್ಲ, ಈಶ್ವರಪ್ಪನವರನ್ನ ಪಕ್ಷದಿಂದ ಯಾವ ರೀತಿಯಾಗಿ ಉಚ್ಚಾಟನೆ ಮಾಡಿದ್ರಲ್ಲ ಅದೇ ರೀತಿಯಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡ್ತಾರೆ. ಆದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಾನು ಉಚ್ಚಾಟನೆ ಮಾಡಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ನಾನೇ ಬಿ ಜೆ ಪಿಯಿಂದ ಹೊರಗಡೆ ಹೋಗ್ತೀನಿ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ನಿಂದಾಗಿ ನನ್ನದೇ ಆದಂತಹ ಒಂದು ತಂಡವನ್ನು ನಾನು ಕಟ್ಟಿ ಇವರಿಗೆ ಅಪೋಸಿಟ್ ಆಗಿ ನಿಂತ್ಕೊಳ್ತೀನಿ ಅನ್ನುವಂತಹ ತೀರ್ಮಾನಕ್ಕೆ ಬಂದಿದ್ದಾರೆ. ಈ ಹಿಂದೆ ಈಶ್ವರಪ್ಪನವರು ಕೂಡ ಇದನ್ನೇ ಮಾಡಿದ್ರು. ಆದರೆ ಫೈನಲ್ ರಿಸಲ್ಟ್ ಏನಾಯಿತು? ಈಶ್ವರಪ್ಪನವರು ಠೇವಣಿ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬಂತು. ಸೊ ಇದೆಲ್ಲವೂ ಕೂಡ ಗೊತ್ತಿದ್ದು ಇದೆಲ್ಲವನ್ನೂ ಕೂಡ ಕಣ್ಣು ಮುಂದೆ ನೋಡಿದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಈ ರೀತಿಯಾಗಿರುವಂತಹ ಒಂದು ನಡೆಗೆ ಮುಂದಾಗಿರೋದು ರಾಜ್ಯ ಬಿಜೆಪಿಯಲ್ಲಿ ಅಚ್ಚರಿಗೆ ಕಾರಣ ಆಗಿದೆ. ಒಂದು ವೇಳೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಯಿಂದ ಹೊರಗಡೆ ನಡೆದ್ರೆ ಬಹುಶಃ ಈ ಬಾಗಲಕೋಟೆ, ಬಿಜಾಪುರ ಏನಿದೆಯಲ್ಲ, ಸೊ ಈ ಒಂದು ಭಾಗದಲ್ಲಿ ಬಿಜೆಪಿಯ ಪವರ್ ಸ್ವಲ್ಪ ಕಡಿಮೆ ಆಗಬಹುದು. ಅಥವಾ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅವರಿಗಿರುವಂತಹ ಆ ಒಂದು ಮಾಸ್ ಅಪೀಲ್, ಅಂದರೆ ಅವರ ಆ ಜಿಲ್ಲೆಯಲ್ಲಿ ಅವರ ಆ ಕ್ಷೇತ್ರದಲ್ಲಿರುವಂತಹ ಮಾಸ್ ಅಪೀಲ್ಗೆ ಅವರು ಅಲ್ಲಿ ಗೆದ್ದು ಬರ್ಬೋದು. ಆದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿ ಜೆ ಪಿಯಿಂದ ಹೊರಗಡೆ ನಡೆದರೆ ಬಿ ಜೆ ಪಿಗೆ ಯಾವುದೇ ರೀತಿಯಾಗಿರುವಂತಹ ನಷ್ಟ ಇಲ್ಲ, ಬಿ ಜೆ ಪಿಗೆ ನಷ್ಟ ಇಲ್ಲ ಹೊರತು ಲಾಭವೇ ಇದೆ. ಯಾಕೆಂದರೆ ಈಗ ಬಿ ಜೆ ಪಿಗೆ ಒಂದು ರೀತಿಯಾಗಿ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇರೋದೇ ಬಸವನಗೌಡ ಪಾಟೀಲ್ Yatnal. ಮತ್ತು ಬಿ ಜೆ ಪಿಯಲ್ಲಿರುವಂತಹ ಈ ಗೊಂದಲಗಳಿಗೆ ಕಾರಣವೇ ಬಸವನಗೌಡ ಪಾಟೀಲ್ Yatnal. ಅವರೇ ಬಿ ಜೆ ಪಿಯಿಂದ ಹೊರಗಡೆ ನಡೆದು ಬಿಟ್ಟರೆ ಇದ್ಯಾವ ಗೊಂದಲವೂ ಕೂಡ ಇರೋದಿಲ್ಲ. ಈಗ ಯಾವ ತರಹ ಆಗಿದೆ ಅಂದರೆ, ಕಾರ್ಯಕರ್ತರಲ್ಲಿ ಇವರು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತ ಮಾಡ್ತಾ ಇದ್ದಾರೆ, ಇವರಿಗೆ ನಾವು ಸಪೋರ್ಟ್ ಮಾಡಬೇಕು ಅಥವಾ ಬಿ ಜೆ ಪಿಗೆ ಸಪೋರ್ಟ್ ಮಾಡಬೇಕು ಅನ್ನುವಂತಹ ಗೊಂದಲಗಳು ಎಲ್ಲವೂ ಕೂಡ ಸೃಷ್ಟಿಯಾಗಿದೆ. ಸೊ ಹಾಗಾಗಿ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಏನಾದರೂ ಸ್ಥಾಪನೆ ಮಾಡಿದ್ದೇ ಆದಲ್ಲಿ ಬಸವನಗೌಡ ಪಾಟೀಲ್ Yatnal ಅವರು ಬಿ ಜೆ ಪಿಯಲ್ಲಿ ಇರೋದಿಲ್ಲ. ಬಸವನಗೌಡ ಪಾಟೀಲ್ Yatnal ಈಗ ಆಲ್ರೆಡಿ ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ಅದೇನೇ ಆಗಲಿ ನಾನು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಮಾ ಸ್ಥಾಪನೆ ಮಾಡಿಯೇ ಮಾಡ್ತೀನಿ, ನನ್ನ ಬಿ ಜೆ ಪಿಯಲ್ಲಿ ಇಟ್ಕೊಂಡ್ರೆ ಇಟ್ಕೊಳ್ಳಿ, ಇಲ್ಲ ಅಂದರೆ ನನ್ನನ್ನು ಹೊರಗಡೆ ಹಾಕ್ತಾರೆ ಹಾಕಲಿ, ನಾನು ಈಶ್ವರಪ್ಪನವರ ಹತ್ರ ನಾನು ಹೋರಾಟ ಮಾಡ್ತೀನಿ ಅಂತ ಈಗ ಬಸವನಗೌಡ ಪಾಟೀಲ್ Yatnal ಡಿಸೈಡ್ ಮಾಡಿದ್ದಾರೆ. ಇನ್ನು ಅಧಿಕೃತವಾಗಿ ಈ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಘೋಷಣೆ ಆದ ಬಳಿಕವೇ ಬಸವನಗೌಡ ಪಾಟೀಲ್ Yatnal ಅವರ ಬಿ ಜೆ ಪಿಯ ಭವಿಷ್ಯ ಏನಾಗಲಿದೆ ಅನ್ನೋದು ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ರಾಜ್ಯ ಬಿ ಜೆ ಪಿಯಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಎಂತಹ ಸುಂದರವಾದಂತಹ ಟೈಮ್ನಲ್ಲಿ ರಾಜ್ಯ ಬಿ ಜೆ ಪಿ ಈ ರೀತಿಯಾಗಿರುವಂತಹ ಒಳಜಗಳಗಳಿಂದ ಕುಸಿದು ಹೋಗ್ತಾ ಇದೆ ಅನ್ನೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ ಬಿ ಜೆ ಪಿಯವರಿಗೆ. ಅದರ ಜೊತೆ ಜೊತೆಗೆ ಗೆಳೆಯರೇ, ರಾಜ್ಯ ಬಿ ಜೆ ಪಿಯಲ್ಲಿ ಆಗ್ತಾ ಇರುವಂತಹ ಈ ಡೆವಲಪ್ಮೆಂಟ್ಗಳನ್ನು ಗಮನಿಸ್ತಾ ಇರುವಂತಹ ಕಾಂಗ್ರೆಸ್ ಕೂಡ ಆರಾಮಾಗಿ ಇಲ್ಲಿ ಬಿ ಜೆ ಪಿಯವರ ಈ ಒಳಜಗಳವೇ ನಮಗೆ ಲಾಭ ಅನ್ನುವಂತಹ ಯಾವ ಒಂದು ಫಾರ್ಮುಲಾವನ್ನು ಅವರು ಅರ್ಥಕೊಂಡು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅವರು ಕೂಡ ಇದಕ್ಕೆ ಕಾಯ್ತಾ ಇದ್ದಾರೆ. ಇನ್ನು ಬಸವನಗೌಡ ಪಾಟೀಲ್ Yatnal ಅವರನ್ನ ರಾಜ್ಯ ಬಿ ಜೆ ಪಿಯಲ್ಲಿ ಅಥವಾ ಬಿ ಜೆ ಪಿಯಲ್ಲಿ ಇಟ್ಟಿರೋದೇ ಸುಮ್ಮನೆ ಅವರನ್ನು ಒಂದು ರೀತಿಯಾಗಿ ಸೌಂಡ್ ಮಾಡೋದಕ್ಕೆ ಇಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಪೋರ್ಟ್ರೇ ಕೂಡ ಆಗ್ತಾ ಇದೆ. ಮೊನ್ನೆ ಸಿದ್ದರಾಮಯ್ಯ ಅವರು ಕೂಡ ಅದೇ ಹೇಳಿದ್ರು, Yatnal ಅವ್ರಿಗೆ ಏನು ಮಾಡೋಕ್ಕಾಗಲ್ಲ ಬಿಡ್ರಿ, ಅವ್ರು ಸುಮ್ಮನೆ ಅವ್ರನ್ನ ಈ ರೀತಿಯಾಗಿ ಸೌಂಡ್ ಮಾಡಲಿ ಅಂತಲೇ ಅವ್ರನ್ನ ಬಿ ಜೆ ಪಿಯಲ್ಲಿ ಇಟ್ಕೊಂಡಿರೋದು. ನಮ್ಮ ಪಕ್ಷದಲ್ಲಿ ಏನಾದರೂ ಈ ರೀತಿಯಾಗಿರುವಂತಹ ವ್ಯಕ್ತಿ ಇದ್ದಿದ್ರೆ ಕೂಡಲೇ ಅವ್ರನ್ನ ಉಚ್ಚಾಟನೆ ಮಾಡ್ತಿದ್ವಿ ಅನ್ನುವಂತಹ ಮಟ್ಟಕ್ಕೆ ಬಸವನಗೌಡ ಪಾಟೀಲ್ Yatnal ಹೋಗಿದ್ದಾರೆ. ಒಟ್ಟಾರೆಯಾಗಿ ಈಗ Yatnal ಬಿ ಜೆ ಪಿಯಿಂದ ಹೊರಬರುವಂತಹ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ, ಹೊರಬರುವ ಮಾತನಾಡಿದ್ದಾರೆ. ಏನಾಗುತ್ತೆ ಗೊತ್ತಿಲ್ಲ ಗೆಳೆಯರೆ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಸ್ಥಾಪನೆಯಾಗುತ್ತಾ? ಬಸವನಗೌಡ ಪಾಟೀಲ್ Yatnal ಅವರು ಬಿ ಜೆ ಪಿಯಲ್ಲಿದ್ದರೆ ಬಿ ಜೆ ಪಿಗೆ ಲಾಭನ ನಷ್ಟನ ಅನ್ನೋದನ್ನ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.